ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದಲ್ಲಿ ಏನಾಗ್ತಿದೆ ಸಹಜವಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಮೂಡ್ತಿರುವಂತಹ ಪ್ರಶ್ನೆ. ಸಾಧಾರಣವಾಗಿ ಇಂತಹ ಪರಿಸ್ಥಿತಿಯನ್ನು ನಾವು ಬಿಹಾರದಲ್ಲೋ ಅಥವಾ ಉತ್ತರ ಭಾರತದ ಒಂದಷ್ಟು ರಾಜ್ಯದಲ್ಲಿ ಗಮನಿಸ್ತಾ ಇದ್ವಿ. ಆದ್ರೆ ನಮ್ಮ ರಾಜ್ಯದಲ್ಲಿ ಇದೀಗ ಅಂಥದ್ದೇ ಪರಿಸ್ಥಿತಿ ತಲೆದೋರ್ತಾ ಇದೆ. ಜನ ಹೊರಗಡೆ ಓಡಾಡೋದಕ್ಕೆ ಯೋಚನೆ ಮಾಡುವಂತಹ ಪರಿಸ್ಥಿತಿ, ಅಥವಾ ಗ್ರಾಮೀಣ ಪ್ರದೇಶದಲ್ಲೋ ನಗರ ಪ್ರದೇಶದಲ್ಲೋ ಯಾರಾದರೂ ಆಗಂತಕರು ಅಪರಿಚಿತರು ಕಂಡ್ರೆ ಅವರನ್ನ ಅನುಮಾನದ ದೃಷ್ಟಿಯಲ್ಲಿ ನೋಡುವಂತಹ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಹಜವಾಗಿ ಪ್ರಶ್ನೆ ಮೂಡ್ತಾ ಇದೆ. ಪೊಲೀಸರ ಬಗ್ಗೆ ಸಣ್ಣ ಆತಂಕ ಭಯವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಕಾರಣ, ಒಂದೇ ವಾರದ ಅಂತರದಲ್ಲಿ 5 ದರೋಡೆ ಪ್ರಕರಣ. ಮೊದಲು ವಿಜಯಪುರ ದರೋಡೆ ಪ್ರಕರಣ, ಅದಾದ ಬಳಿಕ ಬೀದರ್ನಲ್ಲಿ ATM ದರೋಡೆ ಪ್ರಕರಣ, ಅದಾದ ನಂತರ ಮಂಗಳೂರಿನಲ್ಲಿ ಬ್ಯಾಂಕ್ ದರೋಡೆ ಪ್ರಕರಣ. ಇಷ್ಟಕ್ಕೆ ನಿಲ್ಲತ್ತೆ ಅಂತ ಒಂದಷ್ಟು ಮಂದಿ ಅಂದ್ಕೊಂಡಿದ್ರು, ಆದ್ರೆ ನಿಲ್ಲುವ ಹಾಗೆ ಕಾಣಿಸ್ತಾ ಇಲ್ಲ. ಇವತ್ತು ರಾಜ್ಯ ಎರಡೆರಡು ದರೋಡೆ ಪ್ರಕರಣಕ್ಕೆ ಸಾಕ್ಷಿಯಾಗಿದೆ. ಮೊದಲು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ ಅನ್ನು ನಿಮ್ಮ ಮುಂದೆ ಇಡ್ತೀನಿ. ಅದರ ನಡುವೆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಮಂಗಳೂರಿನ ಕೋಟೆಕಾರು ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಗೆ ಮೊದಲ ಯಶಸ್ಸು ಸಿಕ್ಕಿದೆ. 3 ಆರೋಪಿಗಳನ್ನ ಬಂಧಿಸಲಾಗಿದೆ. ಆ ಡೀಟೇಲ್ ಅನ್ನು ಕೂಡ ಗಮನಿಸೋಣ. ಮೊದಲಿಗೆ ಮೈಸೂರಿನ ದರೋಡೆ ಪ್ರಕರಣ ಏನು ಗಮನಿಸ್ತಾ ಹೋಗೋಣ. ದೃಶ್ಯವನ್ನು ನೋಡ್ತಾ ಇದ್ರೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಆತಂಕ ಆಗತ್ತೆ. ಹೆದ್ದಾರಿ, ಜನನಿಬಿಡ ಪ್ರದೇಶ, ಸುತ್ತಮುತ್ತ ವಾಹನಗಳು ಓಡಾಡ್ತಾನೆ ಇದ್ದಾವೆ. ಹೀಗಿರುವಂತಹ ಸಂದರ್ಭದಲ್ಲಿ ಯಾವುದೇ ಆತಂಕ ಭಯವೂ ಕೂಡ ಇಲ್ಲದೆ ಅಡಿಕೆ ವ್ಯಾಪಾರಿಯ ಬಳಿ ಹಣವನ್ನ ಕಿತ್ಕೊಂಡಿದ್ದು ಮಾತ್ರ ಅಲ್ಲ, ಅವರ ಕಾರನ್ನು ಕೂಡ ಕಿತ್ಕೊಂಡು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ ಮುಸುಕುಧಾರಿಗಳು. ಜನ ರೋಡಲ್ಲಿ ಓಡಾಡೋದಕ್ಕೆ ಭಯಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೈಸೂರು ಮಾನಂದವಾಡಿ ರಾಜ್ಯ ಹೆದ್ದಾರಿ ಅದು. ಪರ್ಟಿಕ್ಯುಲರ್ ಆಗಿ ಯಾವ ಪ್ಲೇಸ್ ಅಂತ ನೋಡೋದಾದ್ರೆ, ಮೈಸೂರಿನ ಜೈಪುರದ ಗುಜ್ಜೆಗೌಡನಪುರ ಎನ್ನುವಂಥ ಭಾಗ ಇದೆಯಲ್ಲ, ಅಲ್ಲಿ ಸಾಕಷ್ಟು ವೆಹಿಕಲ್ಸ್ಗಳು ಓಡಾಡುವಂತಹ ರಸ್ತೆ ಅದು. ಅಂದ್ರೆ ನಿರಂತರವಾಗಿ ವೆಹಿಕಲ್ಸ್ಗಳ ಮೂವಿಂಗ್ ಅಂತೂ ಇದ್ದೇ ಇರುತ್ತೆ. ಹಾಡ ಹಗಲ ಇವತ್ತು ಬೆಳಗ್ಗೆ, ರಾತ್ರಿಯ ಸಂದರ್ಭವೂ ಕೂಡ ಅಲ್ಲ. ನೋಡಿ, ಇತ್ತೀಚೆಗೆ ನಡೆದಿರುವಂತಹ ದರೋಡೆ ಯಾವುದು ಕೂಡ ರಾತ್ರಿ ಅಲ್ಲ, ಹಗಲೇ ಅಂತಹ ದರೋಡೆ ಪ್ರಕರಣಗಳು ನಡೀತಾ ಇದೆ. ಹಾಡ ಹಗಲೇ ಜನ ಓಡಾಡ್ತಿರುವಂತಹ ಸಂದರ್ಭದಲ್ಲೇ ಅಡಿಕೆ ವ್ಯಾಪಾರಿ ಶಫಿ ಅಂತ ಮೂಲತಃ ಕೇರಳ ಮೂಲದವರು, ಅವರು ತಮ್ಮ ಡ್ರೈವರ್ ಜೊತೆಗೆ ಕಾರ್ನಲ್ಲಿ ಬರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ 3-4 ಮುಸುಕುದಾರಿಗಳು 2 ಕಾರ್ನಲ್ಲಿ ಬಂದು ಈ ಕಾರಿಗೆ ಅಡ್ಡ ನಿಲ್ತಾರೆ. ಅಡ್ಡ ನಿಂತಂತವರೇ ಸೀದಾ ಕೆಳಗಡೆ ಇಳಿದು ಡ್ರೈವರ್ ಹಾಗೆ ಶಫಿ ಅವರಿಬ್ಬರನ್ನು ಕೂಡ ತಳ್ಳಾಡಿ ಕಾರ್ನಲ್ಲಿ ಇದ್ದಂತ ಹೆಚ್ಚು ಕಡಿಮೆ 1.5ರಿಂದ 2 ಲಕ್ಷ ರೂಪಾಯಿ ಅಮೌಂಟ್ ಅನ್ನ, ಜೊತೆಗೆ ಆ ಕಾರನ್ನ, ಅವರು ಪ್ರಯಾಣ ಮಾಡ್ತಿದ್ದಂಥ ಕಾರನ್ನ ಎರಡನ್ನೂ ಕಿತ್ಕೊಂಡು ಕ್ಷಣಾರ್ಧದಲ್ಲೇ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಹಿಂದ್ಗಡೆ ಬರ್ತಿದ್ದಂಥವ್ರು ಯಾರೋ ಒಬ್ರು ವಿಡಿಯೋ ಮಾಡಿದ್ದಾರೆ. ಸದ್ಯ ವಿಡಿಯೋ ವೈರಲ್ ಆಗ್ತಾ ಇದೆ. ತಕ್ಷಣಕ್ಕೆ ಸುತ್ತಮುತ್ತ ಇದ್ದಂಥ ಜನಕ್ಕೂ ಏನ್ ಮಾಡೋದಕ್ಕೂ ಸಾಧ್ಯ ಆಗಿಲ್ಲ. ಯಾರಿಗೂ ಕೂಡ ಧೈರ್ಯ ಬರೋದಿಲ್ಲ ಬಿಡಿ, ಯಾಕಂದ್ರೆ ಕೈಯಲ್ಲಿ ಒಂದಷ್ಟು ಆಯುಧಗಳನ್ನು ಕೂಡ ಆ ಮುಸುಕುದಾರಿಗಳು ಇಟ್ಕೊಂಡಿದ್ರು. ಅದಾದ ಬಳಿಕ ಎಸ್ಕೇಪ್ ಆದ್ರು. ಸದ್ಯ ಪೊಲೀಸರು ಪ್ರಕರಣ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸ್ತಿದ್ದಾರೆ. ಆದ್ರೆ ಮುಸುಕುದಾರಿಗಳಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೆ ಸ್ಪಷ್ಟವಾದಂಥ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ.
ಈ ತನಿಖೆ ನಡೆಯೋದು, ಸುಳಿವು ಸಿಗೋದು ಅದೆಲ್ಲವೂ ಕೂಡ ಆನಂತರದ ವಿಚಾರ. ಆದ್ರೆ ಈ ಇರುವಂತ ಪ್ರಶ್ನೆ ಅಂದ್ರೆ ಹೇಗೆ ಇವೆಲ್ಲ ನಡೀತಾ ಇದೆ, ಯಾರಿಗೂ ಯಾರ ಬಗ್ಗೆಯೂ ಕೂಡ ಹಾಗಾದ್ರೆ ಆತಂಕವೇ ಇಲ್ವಾ ಅಂತ ಹೇಳಿ. ಇಲ್ಲಿ ಏನಾಗಿದೆಯೋ ಗೊತ್ತಿಲ್ಲ. ಶಫಿ ಅಡಿಕೆ ವ್ಯಾಪಾರಿ ಜೊತೆಗೆ ವೈಯಕ್ತಿಕವಾದಂಥ ಗಲಾಟೆ ಇತ್ತ, ಯಾವ್ದಾದ್ರೂ ಹಳೆ ದ್ವೇಷ ಇತ್ತ, ಅಥವಾ ಅಡಿಕೆ ವ್ಯಾಪಾರಿ ಒಳ್ಳೆ ದುಡ್ಡಿರುತ್ತೆ ಎನ್ನುವ ಕಾರಣಕ್ಕಾಗಿ ಒಂದಷ್ಟು ದಿನಗಳಿಂದ ಫಾಲೋ ಮಾಡ್ತಾ ಇದ್ರ, ಇಂತಿಂತಲೇ ಹೋಗ್ತಾರೆ ಅಂತ ನೋಡ್ತಾ ಇದ್ರ, ಯಾವುದೂ ಕೂಡ ಗೊತ್ತಿಲ್ಲ. ಅದು ಆ ನಂತರದ ವಿಚಾರ. ಆದ್ರೆ ಜನ ಓಡಾಡುವಂತಹ ಸಂದರ್ಭದಲ್ಲಿ ಹಾಡ ಹಗಲೆ ಎಲ್ಲರೆದುರುಗಡೆನೆ ಬಂದು ಈ ರೀತಿಯಾಗಿ ಕಾರ್ನ ಸಮೇತ ದರೋಡೆ ಮಾಡ್ಕೊಂಡು ಹೋಗ್ಬಿಡ್ತಾರಂದ್ರೆ ಏನು ಹೇಳಬೇಕು ಹೇಳಿ? ಜನ ಮನೆ ಒಳಗಡೆ ಇರೋದಕ್ಕೊಂದ್ ಕಡೆಯಿಂದ ಭಯ ಆಗ್ತಾ ಇದೆ, ಮತ್ತೊಂದು ಕಡೆಯಿಂದ ರಸ್ತೆಗೆ ಇಳಿಯೋದಕ್ಕೂ ಕೂಡ ಭಯ ಪಡುವಂತ ವಾತಾವರಣ ಇದೀಗ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ಎಲ್ಲಿವರೆಗೂ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಂದು ರೀತಿಯಲ್ಲಿ ಪ್ರತಿಪಕ್ಷಗಳಿಗೆ ಆಹಾರ ಸಿಕ್ಕಂತ ಆಗಿಬಿಟ್ಟಿದೆ. ಇನ್ನೊಂದು ಇವತ್ತು ಆನೇಕಲ್ಲಲ್ಲಿ ನಡೆದಂತ ದರೋಡೆ, 65 ಗ್ರಾಂ ಚಿನ್ನಾಭರಣವನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ವೃದ್ಧರೊಬ್ಬರಿಂದ. ನಿಮಗೆ ಡ್ರಾಪ್ ಕೊಡ್ತೀವಿ ಬನ್ನಿ ಅಂತ ಹೇಳಿ ಆಟೋದಲ್ಲಿ ಕರ್ಕೊಂಡು ಹೋಗಿ ನಿರ್ಜನ ಪ್ರದೇಶ ಕರ್ಕೊಂಡು ಹೋಗಿ ಅವರಿಂದ ಹೆಚ್ಚು ಕಡಿಮೆ 65 ಗ್ರಾಂ ಚಿನ್ನಾಭರಣ ಅಂದ್ರೆ ಎಷ್ಟಾಗತ್ತೆ ಲೆಕ್ಕ ಹಾಕಿ ಅಷ್ಟು ಚಿನ್ನಾಭರಣವನ್ನು ಕಿತ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಇವತ್ತು ಆನೇಕಲ್ನಲ್ಲಿ ನಡೆದಿರುವಂತಹ ಘಟನೆ, ಅದು ಕೂಡ ಹಾಡಹಗಲ ಸಂದರ್ಭದಲ್ಲೇ. ಏನಾಗ್ತಿದೆ ರಾಜ್ಯದಲ್ಲಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಓಕೆ, ಇವತ್ತಿನ ಎರಡು ದರೋಡೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತ ಡೀಟೇಲ್. ಈ ಬೀದರ್ನ ATM ಪ್ರಕರಣ ಏನಾಯ್ತು? ಸಹಜವಾಗಿ ಕುತೂಹಲ ಇದ್ದೇ ಇರುತ್ತೆ. ಬೀದರ್ನ ATM ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೂ ಕೂಡ ಸ್ಪಷ್ಟವಾದಂತ ಯಾವುದೇ ಸುಳಿವು ಕೂಡ ಸಿಗ್ತಾ ಇಲ್ಲ. ಆರೋಪಿಗಳು ಬೀದರ್ನಿಂದ ಎಸ್ಕೇಪ್ ಆಗ್ತಾರೆ, ಬೈಕ್ನಲ್ಲಿ ಹೈದರಾಬಾದ್ಗೆ ಹೋಗ್ತಾರೆ. ರೋಷನ್ ಎನ್ನುವಂತ ಬಸ್ಸಲ್ಲಿ ಹೋಗುವ ಸಂದರ್ಭದಲ್ಲಿ ಜಹಾಂಗೀರ್ ಎನ್ನುವಂತ ಟ್ರಾವೆಲ್ಸ್ ಮ್ಯಾನೇಜರ್ ಮೇಲೂ ಕೂಡ ಫೈರಿಂಗ್ ಮಾಡ್ತಾರೆ, ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾರೆ. ರಸ್ತೆಯಲ್ಲಿ ಆರಾಮಾಗಿ ಟ್ರಾಲಿಯಲ್ಲಿ 83 ಲಕ್ಷ ರೂಪಾಯಿ ಹಣವನ್ನೇ ಇಟ್ಕೊಂಡು ಓಡಾಡ್ತಿರೋದು CC ಕ್ಯಾಮ್ರಾದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಕ್ಯಾಪ್ಚರ್ ಆಗಿದೆ. ಆದ್ರೆ ಹೈದರಾಬಾದ್ ಪೊಲೀಸರು, ಬೀದರ್ ಪೊಲೀಸರು ಇಬ್ಬರೂ ಬೆನ್ ಬಿದ್ದಿದ್ದಾರೆ. ಒಟ್ಟು 4 ರಾಜ್ಯಗಳಿಗೆ ಬೇಕಾದಂಥವ್ರಂತೆ ಆ ದರೋಡೆಕೋರರು. ಆದ್ರೆ ಪೊಲೀಸರ ಕಣ್ಣಿಗೆ ಮಾತ್ರ ಬೀಳ್ತಾ ಇಲ್ಲ, ಚಳ್ಳೆ ಹಣ್ಣು ತಿನ್ನಿಸಿ ಓಡಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಅವರನ್ನ ಪತ್ತೆ ಹಚ್ಚೋದಿಕ್ ಮಾತ್ರ ಸಾಧ್ಯ ಆಗಿಲ್ಲ. ಅವರಿಬ್ಬರಿಗೆ ಇನ್ಯಾರಾದ್ರೂ ಸಾಥ್ ಕೊಟ್ಟಿದ್ದಾರಾ, ಅದನ್ನ ಇನ್ನಷ್ಟೇ ಪತ್ತೆ ಹಚ್ಚಬೇಕಿದೆ. ಇದೆಲ್ಲಿದು ಬೀದರ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ಮಂಗಳೂರಿನ ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಬಹಳ ಸಂಚಲನ ಮೂಡಿಸಿದಂತಹ ದರೋಡೆ ಪ್ರಕರಣ ಅದು. ಅಂದ್ರೆ ಹಗಲು ಸಂದರ್ಭದಲ್ಲಿ ಬ್ಯಾಂಕಿಗೆ ನುಗ್ಗಿ ಎಲ್ರಿಗೂ ಹೆದರಿಸಿ ಅಲ್ಲಿದ್ದಂಥ ಚಿನ್ನಾಭರಣವನ್ನ ಎತ್ಕೊಂಡು ಹೋಗ್ತಾರೆ ಅಂದ್ರೆ ಏನ್ ಹೇಳಬೇಕು ಹೇಳಿ. ಪೊಲೀಸರು ದರೋಡೆಕೋರ ಬೆನ್ನು ಬಿದ್ದಿದ್ರು, ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಟವನ್ನು ನಡೆಸ್ತಾ ಇದ್ರು. ಕೊನೆಯದಾಗಿ ತಮಿಳುನಾಡಿನ ಮಧುರೈ ಭಾಗದಲ್ಲಿ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಮಹಾರಾಷ್ಟ್ರ ಮೂಲದವರು ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಇನ್ನೊಂದು ಮಾಹಿತಿ ಪ್ರಕಾರ ತಮಿಳುನಾಡವರಂತೆ. ಇನ್ನಷ್ಟು ಅದಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ ಸಿಗಬೇಕಿದೆ. ಎಲ್ಲಿಯವರಾದ್ರೆ ಏನು, ಒಟ್ಟಿನಲ್ಲಿ ನಮ್ಮ ರಾಜ್ಯದವರಲ್ಲ, ಹೊರಗಡೆಯವರು ಅನ್ನೋದೊಂದು ಬಹಳ ಚೆನ್ನಾಗಿ ಕ್ಲಾರಿಟಿ ಸಿಗ್ತಾ ಇದೆ. ಆದ್ರೆ ಮೂವರು ಮಾತ್ರ ಅಲ್ಲ, ಇದರ ಹಿಂದೆ ಒಂದು 9ರಿಂದ 10 ಜನರ ಟೀಮ್ ಇದೆ. ಅವರೆಲ್ಲರೂ ಕೂಡ ಸ್ಪ್ಲಿಟ್ ಆಗಿದ್ದಾರಂತೆ. ಒಂದಷ್ಟು ಜನ ಕಲ್ಕತ್ತಾ ಕಡೆ, ಒಂದಷ್ಟು ಜನ ಮಹಾರಾಷ್ಟ್ರ ಕಡೆ, ಒಂದಷ್ಟು ಜನ ತಮಿಳುನಾಡು ಕಡೆ, ಈಗ ಸಿಕ್ಕಲ್ ಕಡೆ ಎಲ್ಲ ಹೋಗ್ಬಿಟ್ಟಿದ್ದಾರೆ. ಪೊಲೀಸರ ದಿಕ್ಕು ತಪ್ಪಿಸುವಂತ ಉದ್ದೇಶದಿಂದ ಸದ್ಯಕ್ಕೆ ಮೂವರನ್ನ ಅರೆಸ್ಟ್ ಮಾಡಿ ಒಂದಷ್ಟು ಚಿನ್ನಾಭರಣವನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಪೂರ್ತಿ ಸಿಕ್ಕಿಲ್ಲ, ಅಂದ್ರೆ ಚಿನ್ನಾಭರಣವನ್ನು ಹಂಚ್ಕೊಂಡು ಬೇರೆ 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 ಕಡೆಯಲ್ಲಿ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಒಂದಿಬ್ರು ಮೂರು ಜನ ಸಿಕ್ಕರು, ಉಳಿದವರು ಎಸ್ಕೇಪ್ ಆಗಬೇಕು, ಚಿನ್ನಾಭರಣ ಒಂದಷ್ಟಾದ್ರೂ ಬಚಾವ್ ಮಾಡಬೇಕು ಎನ್ನುವಂಥ ಉದ್ದೇಶವೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಮೂವರನ್ನ ಅರೆಸ್ಟ್ ಮಾಡಿ ಒಂದಷ್ಟು ಚಿನ್ನಾಭರಣವನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಇನ್ನು ಪೊಲೀಸರಿಗೆ ಸಹಜವಾಗಿ ಅನುಮಾನ ಬರ್ತಾ ಇದೆ, ಇವ್ರಿಗೆ ಯಾರೋ ಸ್ಥಳೀಯರು ಸಾಥ್ ಕೊಟ್ಟಂಗಿದೆ ಅಂತ ಹೇಳಿ. ಯಾಕಂದ್ರೆ ಮಂಗಳೂರು ಭಾಗದಲ್ಲಿ ಸ್ಥಳೀಯರಿಗೆ ಗೊತ್ತಿಲ್ಲದಂಥ ರೂಟ್ ಎಲ್ಲವೂ ಕೂಡ ಇವರಿಗೆ ಗೊತ್ತಿದೆ. ಅಂದ್ರೆ ಅಷ್ಟು ಚೆನ್ನಾಗಿ ಆ ರೋಡಲ್ಲಿ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಜೊತೆಗೆ CC camera work ಆಗದೆ ಇರುವಂತಹ ದಿನ ಕರೆಕ್ಟಾಗಿ ಅವತ್ತೇ ಎಂಟ್ರಿ ಕೊಟ್ಟಿದ್ದಾರೆ. ನಮಾಜ್ಗೆ ವ್ಯಾಪಾರಿಗಳು ಹೋದಂಥ ಸಂದರ್ಭ, ಅದೇ ರೀತಿಯಾಗಿ ಅವತ್ತು CM ಕಾರ್ಯಕ್ರಮ ಇತ್ತು, ಪೊಲೀಸರ ಭದ್ರತೆಯೂ ಕೂಡ ಆ ಕಡೆಗೆ ಶಿಫ್ಟ್ ಆದಂಥ ಸಂದರ್ಭ, ಇದೆಲ್ಲವನ್ನು ಕೂಡ ನೋಡ್ಕೊಂಡು ಎಂಟ್ರಿ ಕೊಡ್ತಿರೋದು ನೋಡಿದ್ರೆ ಯಾರೋ ಸ್ಥಳೀಯರೇ ಸಾಥ್ ಕೊಟ್ಟಿದ್ದಾರೆ ಮಂಗಳೂರು ದರೋಡೆ ಪ್ರಕರಣ ಎನ್ನುವಂಥ ಅನುಮಾನವೂ ಕೂಡ ಜಾಸ್ತಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಇಷ್ಟು ಡೀಟೇಲ್ಸ್ ಇದೆಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ಒಂದಷ್ಟು ವಿಚಾರವನ್ನು ನಾವಿಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗೋದಾದ್ರೆ, ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಜನ ಸಹಜವಾಗಿ ಆಕ್ರೋಶಗೊಂಡಿದ್ದಾರೆ, ಪ್ರಶ್ನೆಯನ್ನು ಕೂಡ ಮಾಡ್ತಿದ್ದಾರೆ. ಬರೀ ರಾಜಕೀಯ ದೊಂಬರಾಟ, ಅವ್ರು CM ಆಗ್ಬೇಕು, ಇವ್ರು CM ಆಗ್ಬೇಕು, ಅವ್ರು ಇಳಿತಾರಂತೆ, ಇನ್ನೊಬ್ರು ಆಗ್ತಾರಂತೆ, ದಿನ ಬೆಳಗಾದ್ರೆ ಬರೀ ಇಂಥದ್ದೇ ಸುದ್ದಿಯನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಅದರ ನಡುವೆ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ರಾಜ್ಯದ ಜನರಿಗೆ ಸುರಕ್ಷತೆಯೇ ಇಲ್ಲ ಎನ್ನುವಷ್ಟರ ಮಟ್ಟಿಗೆ ಆಗಿದೆ, ಅಥವಾ ರಾಜ್ಯದ ಪೊಲೀಸರ ಬಗ್ಗೆ ಯಾರಿಗೂ ಆತಂಕ ಭಯ ಇಲ್ಲ ಎನ್ನುವ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮನ್ನ ಆಳುವಂಥವರು ಹೆಚ್ಚು ತಲೆ ಕೆಡಿಸ್ಕೊಳ್ತಾನೆ ಇಲ್ಲ. ಕೇವಲ ಒಬ್ರು ಕುರ್ಚಿ ಭದ್ರಪಡಿಸ್ಕೊಳ್ಳೋಕೆ ಹೋರಾಟ, ಮತ್ತೊಬ್ರು ಆ ಕುರ್ಚಿಯನ್ನ ಕಿತ್ಕೊಳ್ಳೋದಕ್ಕೆ ಹೋರಾಟ, ಇನ್ನೊಂದು ಕಡೆಯಿಂದ ಪ್ರಶ್ನೆ ಮಾಡಬೇಕಾದಂಥ ವಿಪಕ್ಷಗಳಲ್ಲಿ ಅವರಲ್ಲಿ ಒಂದು ಎರಡು ಮೂರು ಬಣ ಆಗಿ ಅವರ ನಡುವೆ ಕಿತ್ತಾಟ. ಇದು ನಮ್ಮ ದೌರ್ಭಾಗ್ಯ, ನಮ್ಮ ದುರಂತ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ ಏನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.